ಕೂಡ ಇವತ್ತು ಬಂದಿರತಕ್ಕಂತ ನಮ್ಮ
ಅವರು ಏನು ದಲಿತರನ್ನ ಮುಖ್ಯ ಹುದ್ದೆಗೆ ಏರಿಸಲಿಲ್ಲ. ಆದ್ರೆ ನಮ್ಮ ನರೇಂದ್ರ ಮೋದಿ ಸರ್ಕಾರ ದಲಿತರಿಗೆ ಏನು
ಶಾಸಕರು, ಮಂತ್ರಿಗಳು ಇವ್ರು ಹೇಳ್ತಾ ಇದ್ರು. ನಮ್ಮ ಸುಧಾಕರಣ್ಣ ಅವರು ಏನ್ ಹೇಳ್ತಾ ಇದ್ರು? KH ಮುನಿಯಪ್ಪನವರು ನಾವೆಲ್ಲ ಒಂದಾಗ್ಬಿಟ್ಟಿದೀವಿ, ಏನೋ ಹಳೆ ವೈಷಮ್ಯ ಇತ್ತು ನಮ್ಗೆ, ರಾಜಕೀಯವಾಗಿ ವೈಷಮ್ಯ ಇತ್ತು ನಿಜ, ಆದ್ರೆ ಈಗಿಲ್ಲ, ಈಗ ನಾವು ಮರ್ತೋಗ್ಬಿಟ್ಟಿದೀವಿ, ಎಲ್ಲ ಒಂದಾಗ್ಬಿಟ್ಟಿದೀವಿ ಅಂತ ಹೇಳಿ ಫೋಟೋಗಳು ಕೂಡ ಬಂತು ಟಿವಿಗಳಲ್ಲಿ, ಮಾಧ್ಯಮ, ಇದು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕೂಡ ಬಂತು, ನಾವೆಲ್ಲರೂ ಕೂಡ ನೋಡಿದ್ವಿ. ಆದ್ರೆ ಆಮೇಲೆ 15 ದಿನ ಆದ್ಮೇಲೆ ಏನೇನಾಯ್ತು ಪರಿಸ್ಥಿತಿಗಳು ಅನ್ನುವಂಥದ್ದು ಕೂಡ ನಾವು ಗಮನಿಸಿದ್ವಿ. ನಾನು ನಿಮ್ಗೆ ಯಾಕೆ ಈ ವಿಚಾರವನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸುಧಾಕರ್ ಅಣ್ಣವರು ಎಷ್ಟು ಸ್ವಾರ್ಥ ಅಂದ್ರೆ, ಇವರ ಸಹೋದರರು ಮಿಸ್ಟರ್ ಬಾಲಾಜಿ ಅವರಿಗೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಅಭ್ಯರ್ಥಿಯನ್ನ ಮಾಡಬೇಕು ಅಂತ ಕೇಳಿದ್ರು. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಅಭ್ಯರ್ಥಿಯನ್ನ ಮಾಡಿದ್ರೆ ಅಲ್ಲಿದ್ದಾರೆ KH ಮುನಿಯಪ್ಪನವರು, ಎಲ್ಲಿ? ದೇವನಹಳ್ಳಿಯಲ್ಲಿ. ಅಲ್ಲಿ ಇವ್ರ ಬೆಂಬಲ ಬೇಕು, ಅವ್ರಿಗೆ ಬೆಂಬಲ ಬೇಕು ಅಂತ ಹೇಳಿ ನಾವು ಒಂದಾಗ್ಬಿಟ್ಟಿದೀವಿ ಅಂತ ಹೇಳಿದ್ರು. ಅಲ್ಲಿ ಮಿಸ್ಟರ್ ಬಾಲಾಜಿ ಅವರಿಗೆ ಟಿಕೆಟ್ ಸಿಕ್ಲಿಲ್ಲ, ಟಿಕೆಟ್ ಅಲ್ಲಿ ಸಿಕ್ಲಿಲ್ಲ. ಇಮಿಡಿಯೇಟ್ ಆಗಿ ಯೂ ಟರ್ನ್ ಆಗ್ಬಿಟ್ರು. ಯೂ ಟರ್ನ್ ಆಗ್ಬಿಟ್ಟು ಇವರೆಲ್ಲ ಜೊತೆಗಳು ಸೇರ್ಕೊಂಡ್ಬಿಟ್ಟು ಇಲ್ಲ ಗಠಬಂಧನ್ ಎಲ್ಲ ಒಂದಾಗ್ಬಿಟ್ರು. ಒಂದಾಗ್ಬಿಟ್ಟು ಇಲ್ಲಿ KH ಮುನಿಯಪ್ಪನವ್ರ ಕುಟುಂಬ ಅವ್ರ ಅಳಿಯನಿಗೆ ಕೊಡಬಾರ್ದು, ಅವರ ಕುಟುಂಬಕ್ಕೆ ಕೊಡಬಾರ್ದು, right right SC right SC right ಅಂತ ಒಂದು ತಿಂಗಳು ಭಜನೆ ಮಾಡಿದ್ರಲ್ಲ, ಯಾರು ಕೊಟ್ರಿ ನೀವು? SC right, ಬಲಗೈ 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 ಅಂತ ಭಜನೆ ಮಾಡ್ತಾ ಇದ್ರು. ನಾವೆಲ್ಲರೂ ಕೂಡ ನೋಡಿದ್ದೀವಿ, ನಾನು ಒಬ್ಬನೇ ನೋಡಿಲ್ಲ, ನೀವೆಲ್ಲರೂ ಕೂಡ ನೋಡಿದಿರ. ಬಲಗೈ ಬಲಗೈ ಅಂತ ಭಜನೆ ಮಾಡ್ತಾ ಇದ್ರಲ್ಲ, ಆ KH ಮುನಿಯಪ್ಪನವರ ಕುಟುಂಬಕ್ಕೆ ತಪ್ಪಿಸಬೇಕು ಅಂತ ಹೇಳಿ ನೀವ್ ಯಾರನ್ನ ತಂದ್ರೆ ಅದು ನಿಮಗ್ ಸೇರಿದ್ದು, ಕಾಂಗ್ರೆಸ್ ಪಕ್ಷದ ಆಂತರಿಕ ವಿಚಾರ, ಯಾರನ್ನಾದ್ರೂ ಕ್ಯಾಂಡಿಡೇಟ್ ಮಾಡ್ಲಿ, ನಮ್ದೇನು ತಕರಾರಿಲ್ಲ. ಆದ್ರೆ ನೀವು 15 ದಿನಗಳ ಹಿಂದೆ ನಾವು ಒಂದಾಗ್ಬಿಟ್ವಿ ಅಂತ ಹೇಳಿದ್ರಿ, ಮಾಧ್ಯಮಗಳ ಮುಂದೆ ಬಂತು, ನಿಮ್ ಫೋಟೋಗಳು ಬಂತು, ಹಳೆ ವೈಷಮ್ಯ ಇತ್ತು, ಈಗ ನಮ್ಗೇನು ಇಲ್ಲ, ನಾವೆಲ್ಲ ಚೆನ್ನಾಗಿದ್ದೀವಿ ಅಂತ ಹೇಳಿ ಎಲ್ಲ ಒಂದ್ ಕಡೆ ಕುಂತ್ಕೊಂಡು ಮಾತುಕತೆ, ಟೀ ಕುಡ್ದಿದ್ದೆಲ್ಲ ಆಯ್ತು. ಆಯ್ತು ಬಿಡಪ್ಪ, ಇಷ್ಟು ದಿವಸ ಅವ್ರೇನೋ ದೂರ ದೂರ ಇದ್ರು, ಒಂದಾಗಿದ್ದಾರೆ, ಒಳ್ಳೇದಾಗ್ಲಿ ಅಂತ ನಾವೆಲ್ಲ ಅನ್ಕೊಂತ ಇದ್ವಿ.
ಅಲ್ಲಿ ಮಿಸ್ಟರ್ ಬಾಲಾಜಿಗೆ ಯಾವ ಟಿಕೆಟ್ ಇಲ್ಲ ಅಂತ ಖಾತ್ರಿ ಆಯ್ತು. ತಕ್ಕಂತ ಯೂ ಟರ್ನ್ ಹೊಡೆದ್ಬಿಟ್ರು. ಯೂ ಟರ್ನ್ ಹೊಡೆದ್ಬಿಟ್ಟು ಭಜನೆ ಮಾಡಕ್ ಶುರು ಮಾಡಿದ್ರು. ಬಲಗೈ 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 ಅಂತ. ಏನ್ ಮಾಡಿದ್ರಿ? ಬಲಗೈ ಕೊಟ್ರಾ? ಕೊಟ್ಟಿಲ್ಲ. ಅಂದ್ರೆ ಯಾಕೆ ಈ ಮಾತನ್ನ ಹೇಳ್ತೀನಿ ಅಂದ್ರೆ, ಸ್ವಾರ್ಥ, ಅವ್ರಿಗೆ ಅನುಕೂಲ ಆಗೋದಾದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಸ್ವಾರ್ಥ, ಈ ಸ್ವಾರ್ಥಕ್ಕೆ ನಾವ್ ಯಾರು ಕೂಡ ಬಲಿ ಆಗ್ಬಾರ್ದು. ಇವತ್ತು 10 ತಿಂಗಳಾಯ್ತು, ಒಂದೇ ಒಂದು ಕಾಮಗಾರಿ ತೋರಿಸ್ತೇವೆ, ಒಂದು ಅಭಿವೃದ್ಧಿ ಕಾಮಗಾರಿ. ಮನೆಯೆಲ್ಲ ಹೇಳ್ತಾ ಇದ್ರು, ಇಲ್ಲಿ ನಾಯಂದ್ರಹಳ್ಳಿಯಿಂದ ಚಿಕ್ಕಟ್ಕಿನಹಳ್ಳಿಗೆ ರಸ್ತೆ ಮಾಡಿ 10 ತಿಂಗಳಿಂದ ಏನ್ ಮಾಡ್ತಾ ಇದ್ರಿ? 10 ತಿಂಗಳಿಂದ ಯಾಕೆ ಮಾಡಿಲ್ಲ? ನೋಡಿ, ಇವತ್ತು ನಮ್ಮ ಕಾಲದಲ್ಲಿ ನಾವು ಇಲ್ಲಿಂದ ಈಗ ಚಂದ್ರಹಳ್ಳಿ ಕ್ರಾಸ್ ಇಂದ ಬೂರ್ಮಾಕ್ಲಹಳ್ಳಿವರೆಗೂ ಕೂಡ ಇದೊಂದು ಒಳ್ಳೆ ರಸ್ತೆ ಮಾಡಿದ್ದೀವಿ. ನೀವು ಇಲ್ಲಿಂದ ನಾಯಂದ್ರಹಳ್ಳಿಯಿಂದ ನಾಯಂದ್ರಹಳ್ಳಿ, ಮಾದರ್ಕಲ್ಲು, ಆಮೇಲೆ ಹಿರೇಕಟ್ಗನಹಳ್ಳಿ, ನಡುಗುರ್ಕಿ, ಮತ್ತೆ ಇಲ್ಲಿ ಚಿನ್ನಸಂದ್ರ, ಇಲ್ಲಿವರೆಗೂ ಒಂದು ಒಳ್ಳೆ ರಸ್ತೆ ಮಾಡಿದ್ದೀವಿ. ಕೈವಾರ ಕ್ರಾಸ್ ಇಂದ ಮಾಡಿದ್ದೀವಿ, ಕೈವಾರ ಕ್ರಾಸ್ ಇಂದ ಮಸ್ತೇನಹಳ್ಳಿಗೆ ಮಾಡಿದ್ದೀವಿ. ಈ ಭಾಗದಲ್ಲಿ ಇರ್ತಕ್ಕಂಥ ಬಹುತೇಕ ರಸ್ತೆಗಳನ್ನ ಪೂರ್ಣಗೊಳಿಸಿದ್ದೇವೆ. ಆದ್ರೆ ಇವತ್ತು 10 ತಿಂಗಳಾಯ್ತು ಇವ್ರು ಬಂದು, ಸರ್ಕಾರ ಬಂದು, ಒಂದೇ ಒಂದು ಅಭಿವೃದ್ಧಿ, ಒಂದು ರಸ್ತೆ ನಿರ್ಮಾಣ ಮಾಡಿಲ್ಲ, ಒಂದು ಅಭಿವೃದ್ಧಿ ಮಾಡಿಲ್ಲ. ಆದ್ರೆ ಏನಪ್ಪ ಯಾಕೆ ಮಾಡಿಲ್ಲ ಅಂದ್ರೆ ಭಾಗ್ಯಗಳು, ಗ್ಯಾರಂಟಿಗಳು. ಈ ಗ್ಯಾರಂಟಿಗಳಿಗೆ ಹಣ ಸಾಲ್ತಾ ಇಲ್ಲ. ಈ ಗ್ಯಾರಂಟಿಗಳಿಗೂ ಕೂಡ ಸರಿಯಾಗಿ ನಿರ್ವಹಣೆ ಮಾಡ್ತಾ ಇಲ್ಲ, ನಿಭಾಯಿಸ್ತಾ ಇಲ್ಲ. ಈ ರಸ್ತೆ ನನ್ನ ಕಾಲದಲ್ಲಿ ನಾನು 2022ರಲ್ಲಿ ಪತ್ರಗಳನ್ನು ಕೊಟ್ಟು ಅವತ್ತಿನ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಕೃಷ್ಣಾರೆಡ್ಡಿ ಅಂತಿದ್ರು, ಬಹಳ ಆತ್ಮೀಯರಿದ್ರು, ಅವ್ರ ಹತ್ರ ಮಾತಾಡಿ ಇದನ್ನೆಲ್ಲ ಮಂಜೂರು ಮಾಡಿಸಿದ್ವಿ. ಆಯ್ತು, ಈಗ ಅದು ಪ್ರಾರಂಭ ಮಾಡುವ ದಿನದಲ್ಲಿ ನಾನಿರ್ಲಿಲ್ಲ, ಯಾರಿದ್ರು ಕೂಡ ಅವ್ರು ಮಾಡ್ಬೇಕು, ಮಾಡಿದ್ದಾರೆ. ಆದ್ರೆ ಬರೀ ಇದನ್ನ ಈಗ ಇದನ್ನ ನಾವು ಮಾಡಿದೀವಿ ಅಂತ ಖಂಡಿತ ಇಲ್ಲ. ಇದನ್ನು ಮಾಡಿಸಿರ್ತಕ್ಕಂಥದ್ದು ನಾವು, ಇದನ್ನು ಮಾಡಿಸಿರ್ತಕ್ಕಂಥದ್ದು ನಾವು. ಈ ರೀತಿ ಇವತ್ತು ಈ ಸರ್ಕಾರ ಬಂದ್ಮೇಲೆ ಹೊಸ ಕಾಮಗಾರಿಗಳೆಲ್ಲೂ ಕೂಡ ಇಲ್ಲ. ಇವತ್ತು ನಾವು ಯಾವುದೇ ದೇಶಕ್ಕೆ ಹೋದ್ರೆ ನಮಗೆ ವೀಸಾ ತಗೋಬೇಕು. ನಮ್ಗೆ 15 ದಿವಸ ವೀಸಾ ತಗೊಂಡ್ರೆ ಯಾವ್ದೋ ಒಂದು ದೇಶ 15 ದಿವಸ ವೀಸಾ, ಆ ದೇಶದಲ್ಲಿ ನಾವು ಪ್ರವಾಸ ಮಾಡೋದಕ್ಕೆ 15 ದಿವಸ ನಾವು ವೀಸಾ ತಗೊಂತೀವಿ. 16ನೇ ದಿನ ನಿಮ್ಮನ್ನ ಆ ದೇಶದಲ್ಲಿ ಇಕ್ಕಲ್ಲ ಅವರು, ನಿಮ್ಮನ್ನ ಏರ್ಪೋರ್ಟ್ಗೆ ಬಿಟ್ಟು ವಾಪಸ್ ನಮ್ಮ ದೇಶಕ್ಕೆ ನಾವು ಬರ್ಲೇಬೇಕು. ಇವತ್ತು ಇಲ್ಲಿ CAA ತಂದಿರ್ತಕ್ಕಂಥದ್ದೇನು, ನಮ್ಮ ದೇಶದಲ್ಲಿ ಇಲ್ಲಿ ಹಿಂದೂ ಮುಸ್ಲಿಂ ಅಂತ ಏನೂ ಇಲ್ಲ, ಯಾರಾದ್ರೂ ಆಗಿರ್ಲಿ, 11 ವರ್ಷ ಯಾರು ವಾಸ ಮಾಡಿರ್ತಾರೆ, ಈಗ ನಮ್ಗೆ ಆಧಾರ್ ಕಾರ್ಡ್ ಹೆಂಗಿದೆ ಆ ರೀತಿ ಒಂದು ಪೌರತ್ವ ಕಾಯ್ದೆಯನ್ನ ಕೊಡ್ತಾರೆ ನಮ್ಗೆ. ಇಲ್ಲಿ ಇದನ್ನ ಇವರು ಯಾಕೆ ಬಿಂಬಿಸ್ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ, ಈ ಪೌರತ್ವ ಕಾಯ್ದೆ ಅನ್ನುವಂಥದ್ದು ಬಹಳ ತೊಂದರೆ ಆಗ್ತಾ ಇದೆ ಮುಸ್ಲಿಮ್ಸ್ಗೆ. ಏನು ತೊಂದರೆ ಇಲ್ಲ. ಈಗ ನಮ್ಮ ನಗರ ಭಾಗದಲ್ಲಿ, ಕೈವಾರದಲ್ಲಿ ಮುಸಲ್ಮಾನರು ಎಷ್ಟು ಜನ ಇದ್ದಾರೆ, ಎಷ್ಟು ವರ್ಷಗಳಿಂದ ಇದ್ದಾರೆ, ಅವ್ರು ಯಾರಿಗೂ ತೊಂದರೆ ಇಲ್ಲ, ಅವ್ರೆಲ್ರಿಗೂ ಕೂಡ ಪೌರತ್ವ ಕೊಡ್ತಾರೆ. ಈಗ ನಮ್ಗೆ ಆಧಾರ್ ಕಾರ್ಡ್ ಹೆಂಗಿದೆ ನಮ್ಮ ಕೈಯಲ್ಲಿ, ಆ ರೀತಿ ಒಂದು ಡಾಕ್ಯುಮೆಂಟ್, ಒಂದು ಪೌರತ್ವ ಅನ್ನುವಂಥದ್ದು ಕೊಡ್ತಾರೆ, ತೊಂದರೆ ಇಲ್ಲ. ಆದ್ರೆ ಇದನ್ನ ಗುಲ್ಲೆಬ್ಸೋದು ತೊಂದರೆ ಆಗ್ತಾರೆ. ಯಾಕೆ ಇದನ್ನ ಪೌರತ್ವ ಅನ್ನುವಂಥ ಕಾಯ್ದೆಯನ್ನ ತಂದ್ರು ನಾವು ಯೋಚನೆ ಮಾಡ್ಬೇಕು. ಇವತ್ತು ಬಾಂಗ್ಲಾದೇಶ ಗಡಿಯಲ್ಲಿ ಇದಾರಲ್ಲ, ಅವರು ಗಡಿಯಲ್ಲಿ ನೇರವಾಗಿ ಒಂದು ಹೆಬ್ಬಾಗಿಲು ಇರ್ತದಲ್ಲ ನಮ್ಮ ದೇಶದಿಂದ ಆ ದೇಶಕ್ಕೆ, ಆ ಹೆಬ್ಬಾಗಿಲಲ್ಲಿ ಬರಲ್ಲ ಅವರು, ಬೇಲಿಗಳು ಆಗಿ ಕರ್ಕೊಂಡು ಬರೋದು. ಅದೇನು ಒಬ್ರು ಇಬ್ರು ಬರೋದಲ್ಲ, 6.5 ಕೋಟಿ ಜನ ಅಲ್ಲಿಂದ ಬರ್ತಾರೆ. ಬಂದು ಅಲ್ಲಿ ಮಮತಾ ಬ್ಯಾನರ್ಜಿಗೆ ಓಟ್ ಹಾಕ್ಬಿಟ್ಟು ಹೋಗ್ತಾರೆ. ಮಮತಾ ಬ್ಯಾನರ್ಜಿ, ಈ CAA correct ಆಗಿ ಇಂಪ್ಲಿಮೆಂಟ್ ಆಗ್ಬಿಟ್ರೆ ಮಮತಾ ಬ್ಯಾನರ್ಜಿ ಮುಖ್ಯಮಂತ್ರಿ ಆಗಲ್ಲ. ಆದ್ರೆ ನಮ್ಮ ದೇಶದ ನೀರು, ನಮ್ಮ ದೇಶದ ಊಟ, ನೀವು ಬೇಲಿ ಹಾರ್ಕೊಂಡು ಹೋಗೋದು. ಇನ್ನು ಕೆಲವ್ರು ಏನ್ ಮಾಡ್ತಾರೆ, ನೋಡ್ತಾ ಇರ್ತಾರೆ, ಏನೋ ಒಂದು ಹೆಂಗೋ ಹೋಗ್ತಾ ಇದ್ದೀವಿ ಊರಿಗೆ, ಏನೋ ಒಂದು ಕೃತ್ಯ ಮಾಡ್ಬಿಟ್ಟು ಹೋಗ್ಬಿಡೋದು. ಪಾಕಿಸ್ತಾನದ ಗಡಿಯಲ್ಲಿ, ಚೈನಾ ಗಡಿಯಲ್ಲಿ, ನೇಪಾಳ ಗಡಿಯಲ್ಲಿ, ಬಾಂಗ್ಲಾದೇಶ್ ಗಡಿಯಲ್ಲಿ ಇದನ್ನ ತಪ್ಪಿಸಬೇಕು. ನಮ್ಮನ್ನ, ನಮ್ಮ ಊಟ, ನಮ್ಮ ನೀರು. ಆದ್ರೆ ಇವರು ಕೋಟ್ಯಾಂತರ ಜನ ಬರೋದು, ಸ್ವಲ್ಪ ದಿವಸ ಅಲ್ಲಿರೋದು, ಓಟ್ ಹಾಕ್ಬಿಟ್ಟು ಬೇಲಿ ಹಾರ್ಕೊಂಡು ಹೋಗ್ತಾರೆ. ಇದನ್ನು ತಪ್ಪಿಸಬೇಕು. ಇವತ್ತು ನೀವು ನೋಡಿ, ಬೆಂಗಳೂರು ಬಾಣಸವಾಡಿ ಅಲ್ಲಿ ನೋಡಿ, ಯಾಕೆ ಈಗ ನಾವೇನ್ ಮಾಡಿದ್ವಿ ಅಥವಾ ಬಿಜೆಪಿ ಅವ್ರು ಏನ್ ಮಾಡಿದ್ರು? ನಾನು ಹೇಳಿದೆ, ನೋಡಪ್ಪ, ಈ ಸ್ವಾತಂತ್ರ್ಯ ಬಂದ ಮೇಲೆ ನಮ್ಮ ರಾಜ್ಯದಲ್ಲಿ 26 ಮುಖ್ಯಮಂತ್ರಿಗಳನ್ನ ನಾವು ನೋಡಿದ್ದೇವೆ. 26 ಮುಖ್ಯಮಂತ್ರಿಗಳನ್ನ ನಾವು ನೋಡಿದ್ದೇವೆ. ದೇಶದಲ್ಲಿ 18 ಪ್ರಧಾನಮಂತ್ರಿಗಳನ್ನ ನಾವು ನೋಡಿದ್ದೇವೆ. ಈ ರಾಜ್ಯದಲ್ಲಾಗ್ಲಿ ದೇಶದಲ್ಲಾಗ್ಲಿ ಮುಸಲ್ಮಾನರಿಗೆ ಏನಾದ್ರೂ, ಮುಸಲ್ಮಾನರು ಈ ದೇಶದಿಂದ ಹೊರಗೆ ಹಾಕ್ಬೇಕು ಅಂತ ಏನಾದ್ರೂ ಆದೇಶ ಮಾಡಿ ನಿಮ್ಗೆ ಏನಾದ್ರೂ ತೊಂದರೆ ಆಗಿದೆಯಾ?
ಏನೂ ಇಲ್ವಲ್ಲ, ಯಾಕೆ ನೀವು ಬಿಜೆಪಿ ಅಂದ್ರೆ ಅಷ್ಟೊಂದು ಇದು ಮಾಡ್ತೀರಾ? ದಯಮಾಡಿ ನಮ್ ಜೊತೆಯಲ್ಲಿರಿ. ಇವತ್ತು ಒಮ್ಮೆ ಆ ಉಡುಪಿ ಕಡೆ ಹಿಜಾಬು ಹಲಾಲು ಜಟ್ಕಾ ಅಂತ ಏನೇನೋ ಬಂತಲ್ಲ, ಅದ್ ಸ್ವಲ್ಪ ಗದ್ದಲ ಇತ್ತು. ನಾನು ವಿಧಾನಸಭೆಯಲ್ಲಿ ಕುಮಾರಣ್ಣವರು ಮಾತಾಡಿದ್ರು, ನಾನು ಕೂಡ ಎದ್ದು ನಿಂತು ಮಾತಾಡಿದೆ. ನಾನು ಒಂದು ಉದಾಹರಣೆಯನ್ನ ಕೊಟ್ಟೆ. ನಮ್ಮ ಭಾಗದಲ್ಲಿ, ನನ್ನ ಕ್ಷೇತ್ರದಲ್ಲಿ ಮುರುಗುಮಲ್ಲ ಅನ್ನುವಂತ ಒಂದು ದರ್ಗಾ, ಆ ಭಾಗದಲ್ಲಿ ವರ್ಷಕ್ಕೆ ಒಂದು ಸಾರಿ ಉರ್ಸ್ ಕಾರ್ಯಕ್ರಮ ನಡೆಯುತ್ತೆ. ಆ ಉರ್ಸ್ ಕಾರ್ಯಕ್ರಮದಲ್ಲಿ 1 ಲಕ್ಷ ಜನ ಸೇರ್ತಾರೆ. ಹಿಂದೂ ಮುಸ್ಲಿಂ ಎಲ್ಲರೂ ಎಲ್ಲರೂ ಇರ್ತಾರೆ. ಆ 1 ಲಕ್ಷ ಜನ ಇರ್ತಕ್ಕಂಥ ಕಡೆ ಒಂದು ಸಣ್ಣ ಗಲಾಟೆ ಆಗೋದಿಲ್ಲ, ಒಂದು ಸಣ್ಣ ಗದ್ದಲ ಆಗೋದಿಲ್ಲ. ಯಾಕೆ ನೀವು ಹುಳಿ ಹಿಂಡೋ ಕೆಲಸ ಮಾಡ್ತೀರಾ? ದಯಮಾಡಿ ಇಲ್ಲಿ ಬಿಟ್ಬಿಡಿ ಅನ್ನುವಂಥದ್ದನ್ನ ನಾನು ಅಸೆಂಬ್ಲಿಯಲ್ಲಿ ಮಾತನಾಡಿದೆ. ಕುಮಾರಣ್ಣವ್ರು ಕೂಡ ಮಾತನಾಡಿದ್ರು, ನೀವು ಇಲ್ಲಿ ಬಿಟ್ರೆ ಸರಿ, ಇಲ್ಲ ಅಂದ್ರೆ ನಾನು ಬೀದಿಗೆ ಬಂದ್ರೆ ಚೆನ್ನಾಗಿರಲ್ಲ ಅಂತ ಹೇಳಿದ್ಮೇಲೆ ಅಲ್ಲಿಗೆ ಅದನ್ನ ತಣ್ಣಗಾಯ್ತು. ಆದ್ರೆ ಕಾಂಗ್ರೆಸ್ನವ್ರು ಅವತ್ತು ಕಟ್ಟಪ್ಪಣೆ ಮಾಡ್ಬಿಟ್ರು. ಈ ಒಂದ್ ಜಮೀರ್ ಅಹಮದ್ ಅವ್ರಿಗೂ ಕೂಡ ಕಟ್ಟಪ್ಪಣೆ ಮಾಡಿದ್ರು, ಉಸಿರು ತೆಗಿಬಾರ್ದು, ನೀವು ಬಾಯಿ ಬಿಚ್ಚಬಾರ್ದು, ನೀವು ಬಾಯಿ ಬಿಚ್ಚಿದ್ರೆ ಹಿಂದೂ ಓಟ್ಗಳು ನಮಗ್ ಬರೋದಿಲ್ಲ ಅಂತ, ಹಿಂದೂ ಓಟ್ಗಳು ನಮಗ್ ಬರೋದಿಲ್ಲ ಅಂತ. ಆದ್ರೆ ನಾವು ಮಾತಾಡಿದ್ವಿ, ಧೈರ್ಯವಾಗಿ ಮಾತಾಡಿದ್ವಿ. ಆ ಜನಾಂಗದ ಪರವಾಗಿ ನಾವು ನಿಂತಿದ್ದೀವಿ, ನಾವು ಒಟ್ಟಾಗಿದ್ದೀವಿ, ಒಂದ್ ಕಡೆ ಇದ್ದೀವಿ, ಚೆನ್ನಾಗಿ ಬದುಕ್ತಾ ಇದ್ದೀವಿ, ಬಾಳ್ತಾ ಇದ್ದೀವಿ. ನಮ್ಮ ಮನೆಯಲ್ಲಿ ಏನಾದ್ರು ಹಬ್ಬಗಳಾದ್ರೆ ಅವ್ರನ್ನ ಕರಿತೀವಿ, ಅವ್ರ ಮನೆಯಲ್ಲಿ ಹಬ್ಬ ಆದ್ರೆ ನಾವು ಹೋಗ್ತೀವಿ. ನಾನು ಮುರುಗಮಲ್ಲದಲ್ಲಿ ಒಂದು ಉದಾಹರಣೆ ಕೊಟ್ಟೆ. 1 ಲಕ್ಷ ಜನ ಇದ್ರೆ ಎಷ್ಟು ಗಲಭೆ ಗದ್ದಲ ಇರ್ತದೆ. ಆದ್ರೆ 1 ಲಕ್ಷ ಜನ ಸೇರೋ ಕಡೆ ಏನೂ ತೊಂದರೆಗಳಿಲ್ಲ ಅನ್ನುವಂಥದ್ದನ್ನೆಲ್ಲ ಕೂಡ ಎಳೆ ಎಳೆಯಾಗಿ ನಾವು ಹೇಳಿದ್ವಿ. ಅಲ್ಲಿಗೆ ಅದು ತಂಡ ಆಯ್ತು. ನಾನು ಅವ್ರ ಮನವರಿಕೆ ಮಾಡಿದೆ, ಎಳೆ ಎಳೆಯಾಗಿ ಹೇಳಿದ್ದೇನೆ. ಈ ರಾಜ್ಯದಲ್ಲಿ 26 ಮುಖ್ಯಮಂತ್ರಿಗಳು ಬಂದಂತ ಮುಖ್ಯಮಂತ್ರಿಗಳು ಕಾಂಗ್ರೆಸ್ನವರು ಮುಖ್ಯಮಂತ್ರಿಗಳಾಗಿದ್ದಾರೆ, ಬಿಜೆಪಿಯವರು ಮುಖ್ಯಮಂತ್ರಿಗಳಾಗಿದ್ದಾರೆ, JDSನವರು ಮುಖ್ಯಮಂತ್ರಿಗಳಾಗಿದ್ದಾರೆ. ಆದ್ರೆ ಮುಸ್ಲಿಂನವ್ರಿಗೆ ಅಲ್ಲಿ ಯಾರು ತೊಂದರೆ ಮಾಡಿಲ್ಲ. ಈ ದೇಶದಲ್ಲಿ ಕೂಡ ಪ್ರಧಾನಮಂತ್ರಿಗಳು ಕಾಂಗ್ರೆಸ್ನವರು ಪ್ರಧಾನಮಂತ್ರಿಗಳಾಗಿದ್ರು, ಬಿಜೆಪಿ ಅವರು ಪ್ರಧಾನಮಂತ್ರಿಗಳಾಗಿದ್ರು, ನರೇಂದ್ರ ಮೋದಿ ಅವರು ಈಗಲೂ ಇದ್ದಾರೆ, ದೇವೇಗೌಡರು ಪ್ರಧಾನಮಂತ್ರಿ ಆಗಿದ್ರು, JDS ನಲ್ಲಿ ಪ್ರಧಾನಮಂತ್ರಿಗಳಾಗಿದ್ರು. ಆದ್ರೆ ಯಾರು ಕೂಡ ಈ ದೇಶದಿಂದ ಹೊರಗೆ ಹಾಕ್ಬೇಕು ಮುಸ್ಲಿಮ್ಸ್ ಅನ್ನೋದು ಯಾರು ಕೂಡ ಆದೇಶಗಳು ಮಾಡಿಲ್ಲ, ಅಂತ ತೊಂದರೆಗಳು ನಮ್ಗೆ ಆಗಿಲ್ಲ. ಆದ್ರೆ ಯಾಕೆ ನೀವು ಈ ಬಿಜೆಪಿಯನ್ನ ಇಷ್ಟೊಂದು ದ್ವೇಷ ಮಾಡ್ತೀರಾ? ದಯಮಾಡಿ ದ್ವೇಷ ಮಾಡಬೇಡಿ, ನಾವು ನಮ್ ಜೊತೆಯಲ್ಲಿ ಬನ್ನಿ ಅನ್ನುವಂತ ಕಳಕಳಿಯಾಗಿ ಅವ್ರಿಗೂ ಕೂಡ ವಿನಂತಿ ಮಾಡಿದ್ದೆ. ನಾನು ಬಂದಾಗೆಲ್ಲ ನಮ್ಮ ಆಫೀಸ್ನಲ್ಲಿ ನಾನು ಹೇಳ್ತಾನೆ ಇರ್ತೀನಿ, ಏನೂ ತೊಂದರೆ ಇಲ್ಲ, ನಾವಿದ್ದೀವಿ, ನಾವಿದ್ದೀವಿ, ನಾವೆಲ್ಲರೂ ಕೂಡ ನಾವು ಬಂದಿದ್ದೀವಿ, ಒಟ್ಟಾಗಿದ್ದೀವಿ, ಒಟ್ಟಾಗಿ ಹೋಗೋಣ ಅನ್ನುವಂತ ವಿನಂತಿಯನ್ನ ಅವರನ್ನು ಕೂಡ ಕಳಕಳಿ ಇವತ್ತು ಕೂಡ ಆ ಮುಸ್ಲಿಮ್ಸ್ ಅವ್ರಿಗೆ ನಾನು ಇವತ್ತು ಕಳಕಳಿಯಾಗಿ ವಿನಂತಿ ಮಾಡ್ತೇನೆ, ನೀವು ನಮ್ಮ ಜೊತೆಗೆ ಬನ್ನಿ, ಒಟ್ಟಾಗಿ ಹೋಗೋಣ ಅನ್ನುವಂಥದ್ದನ್ನ ಹೇಳಿದ್ದೇವೆ. ಹಾಗಾಗಿ ಇವತ್ತು ನರೇಂದ್ರ ಮೋದಿ ಅವರು ಯಾವೆಲ್ಲ ಕಾರ್ಯಕ್ರಮಗಳನ್ನ ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನ ಎಲ್ಲ.
The Preethi CBSE school, Thimmasandra, Chintamani. ನಮ್ಮ ಶಾಲೆಯಲ್ಲಿ 2024-25ನೇ ಸಾಲಿನ pre school, LKG, UKG, grade 1 to grade 10 CBSE ಪಠ್ಯಕ್ರಮದ ದಾಖಲಾತಿಗಳು ಪ್ರಾರಂಭವಾಗಿವೆ. ನಮ್ಮಲ್ಲಿ IIT, JEE, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್ ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.